ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಐವತ್ತ ಆರನೆಯ ಪದ್ಯ. ಆ ಪದ್ಯ ಹೀಗಿದೆ. ಆಯತ ಯದುವಂಶ ಕುಲ ಶ್ರೀಯಂ ತಳ್ಕೈಸಿದ ದಟರರು ಅಧಿರಥರವರ ಅತ್ಯಾಯತ ಭುಜ ಪರಿಘರ್ ನಾರಾಯಣ ಬಲದೇವರೆಂಬವರು ಅಂಬುಜವದನೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಯತ ಯದುವಂಶ ಕುಲಶ್ರೀಯಂ ತಳ್ಕೈಸಿದ ಅಧಟರ್ ಅಧಿರಥರ್ ಅವರ ಅತ್ಯಾಯತ ಭುಜ ಪರಿಘರ್ ನಾರಾಯಣ ಬಲದೇವರು ಎಂಬು ಎಂಬರ್ ಅಂಬುಜವದನೆ. ಅವಳು ಹೇಳ್ತಾಳೆ, ವಿಸ್ತಾರವಾದ ಆಯತ ಯದುವಂಶ ಕುಲ ಶ್ರೀಯಂ ತಳಕೈಸಿ, ವಿಸ್ತಾರವಾದ ಯದುವಂಶದ ಕುಲ ಶ್ರೀಯನ್ನು ಅಥವಾ ಕುಲದ ಖ್ಯಾತಿಯನ್ನು ತಳಕೈಸಿದ, ಆಲಿಂಗಿಸಿದ ಅಧಟರು, ಭುಜಬಲ ಪರಾಕ್ರಮರು, ಅತಿರಥರು, ವೀರಾಧಿವೀರರು, ಅವರು ಅತ್ಯಾಯತ ಭುಜಪರಿಗರು. ಅವರು ಅತ್ಯಂತ ಅಂದರೆ ಅತ್ಯಾಯತ ಅಂತಂದರೆ ಸಮತಟ್ಟಾದ ಉಬ್ಬಿದ ಭುಜಪರಿಗರು, ಭುಜವನ್ನೇ ಅಂದರೆ ಅವರ ಭುಜ ಪರಿಗದ ಹಾಗೆ ಇದೆ. ಪರಿಘ ಎನ್ನುವುದು ಒಂದು ಆಯುಧ, ಅದು ಭುಜವನ್ನೇ ಪರಿಘವನ್ನಾಗಿ ಮಾಡಿಕೊಂಡವರು. ಅವರು ಯಾರು ಅಂದರೆ ನಾರಾಯಣ ಮತ್ತು ಬಲದೇವರು ಅಂಬುಜವದನೆ. ಅವರನ್ನು ನಾರಾಯಣ ಮತ್ತು ಬಲದೇವರು ಎಂದು ಕರೆಯುತ್ತಾರೆ. ಅಂದರೆ ಕೃಷ್ಣ ಬಲರಾಮರು ಎಂಬುದಾಗಿ ಆ ಇಬ್ಬರನ್ನು ಆಕೆ ಪರಿಚಯ ಮಾಡಿದ್ದಾರೆ. ಅಂದರೆ ಈಗಾಗಲೇ ಹೇಳಿದಾಗೆ ದ್ರೌಪದಿಯ ಸ್ವಯಂವರಕ್ಕೆ ಭರತಖಂಡದ ಸರ್ವ ಕ್ಷತ್ರಿಯರೆಲ್ಲರೂ ಬಂದಿದ್ದರು. ಕ್ಷತ್ರಿಯರು ಮಾತ್ರ ಅಲ್ಲ, ಮುಂದೆ ಗೊತ್ತಾಗ್ತದೆ ಬ್ರಾಹ್ಮಣ ಸಮುದಾಯದವರು ಕೂಡ ಬಂದಿದ್ದರು. ಹಾಗಾಗಿ ಯದುವಂಶದ ಅರಸರುಗಳು ಕೂಡ ಬಂದಿದ್ದರು. ಆ ಕಾಲಕ್ಕೆ ಕೃಷ್ಣ ಬಲದೇವರು ಬಹಳ ಪ್ರಖ್ಯಾತರಾದವರು. ಅವರು ಕೂಡ ದ್ರೌಪದಿಯ ಸ್ವಯಂವರಕ್ಕೆ ಹಸ್ತಿನಾವತಿಯ ಕಡೆಯಿಂದ, ದ್ವಾರಕಾವತಿಯಿಂದ ಬಂದಿದ್ದರು. ಅವರನ್ನು ಕೂಡ ಆಕೆ ಸುಂದರ ಮಾಲೆ ತೋರಿಸ್ತಾಳೆ. ಅವರಾಗ್ಬೋದ ನೀನು ನೋಡು ಅಂತ ಹೇಳ್ತಾಳೆ.